ನಾವಿಗಲ್ಲ ಮಾಧ್ಯಮದಲ್ಲಿ ನೋಡಿದ್ವಿ ಅಧಿಕಾರಿಗಳ ವರದಿ ಅಲ್ಲಿ ನಮ್ಮ ದೇವಸ್ಥಾನದ ಜಾತ್ರೆ ತುಂಬಾ ಚೆನ್ನಾಗಿ ಹಾಕಿ ಮೊದಲೇದಾಗಿ ನಾನು ನಮ್ಮ ತಾಲೂಕು ಅಡ್ಮಿನಿಸ್ಟ್ರೇಷನ್ ಮತ್ತೆ ಎಲ್ಲ ದೇವಸ್ಥಾನದ ಸಮಿತಿಯೊಂದಿಗೆ ನಾವು ಅಭಿನಂದನೆ ಹೇಳಲಿಕ್ಕೆ ಎಲ್ಲ ತುಂಬಾ ಒಳ್ಳೆಯ ಜಾತ್ರೆ ಮಹೋತ್ಸವ ನಡೆಸಿಕೊಟ್ಟಿದ್ದಾರೆ ಆದ್ರಾಗ ಮೊನ್ನೆ ಜಸ್ಟ್ ರೋತ್ಸವ ಮಾಡುವಾಗ ಕೊನೆ ದಿನ ಇನ್ನೇನು ಎರಡು ದಿನ ಇತ್ತು ಮುಗಿಲಿಕ್ಕೆ ಆಗ ಒಂದು ಖಾಸಗಿ ಚೌಟ್ರಿಯಲ್ಲಿ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಅವರು ನಡೆಸಿದ್ದಾರೆ ಸಂಜೆ ವೇಳೆಯಲ್ಲಿ ಅದು ರಾತ್ರಿ ಇವತ್ತು ಅಲ್ಲಿಂದ ಭಕ್ತಾದಿಗಳೆಲ್ಲ ಪ್ರಸಾದವನ್ನ ಎಲ್ಲರೂ ಸೇರಿಸಿದ್ದಾರೆ ಬಟ್ ನಾನು ಈಗ ಇವತ್ತು ವಿಸಿಟ್ ಮಾಡಿದಾಗ ನಮ್ಮ ಆ ಹಳ್ಳಿಗೆ ಕಾರ್ಯಹಳ್ಳಿಗೆ ವಿಸಿಟ್ ಮಾಡಿದಾಗ ತಿಳಿದು ಬಂದ ವಿಷಯ ನಾನು ಅವರ ಮನೆಗಳಿಗೆ ಹೋಗಿದ್ದೆ ಅವರ ಯಾರ್ಯಾರು ಆ ಅವರ ಮನೆಗಳಿಗೆ ವಿಸಿಟ್ ಮಾಡಿದೆ ಅಲ್ಲಿ ನನಗೆ ಅವರು ತಿಳಿಸಿದ್ದು ಅವತ್ತು ಏನು ಯಾರು ಊಟ ಮಾಡಿದ್ದಾರೆ ಫಸ್ಟ್ ಮೊದಲನೇದಾಗಿ ಯಾರು ಊಟ ಮಾಡಿದ್ದಾರೆ ಏನು ತೊಂದರೆ ಆಗಿಲ್ಲ ಕೊನೆಯದಾಗಿ ಕೊನೆಯ ಪಂಥಿಯಲ್ಲಿ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಯಲ್ಲಿ ಅದರಲ್ಲೂ ಮುಖ್ಯವಾಗಿ ಮೊಸರು ಹಣ್ಣ ಮತ್ತೆ ಸೇವಿಸಿದವರಿಗೆ ಮಾತ್ರ ಈ ತರ ಕಂಡು ಬಂದಿದೆ ಬಿಸಿ ಬಿಸಿಬೇಳೆ ಬಾತು ಕೆಲವರು ಏನ್ ಮಾಡಿದ್ದಾರೆ ಬರೀ ಬಿಸಿಬೇಳೆ ಬಾತು ತಗೊಂಡಿದ್ದಾರೆ ಅವರಿಗೆ ಏನು ತೊಂದರೆ ಆಗಿಲ್ಲ ಆದರೆ ಮೊಸರು ಅನ್ನ ತ ಸೇವಿಸಿದವ್ರಿಗೆ ಒಂದು ರೀತಿ ಹೊಟ್ಟೆ ನೋವು ಮತ್ತೆ ವಾಮಿಟಿಂಗ್ ನಾಜಿಯಾ ಮತ್ತೆ ರೀಸೆಂಟ್ಲಿ ಬೇದಿ ಇದು ಅದು ಸಿಂಪ್ಟಮ್ಸ್ ಇಮಿಡಿಯೇಟಾಗಿ ಕಂಡು ಬಂದಿಲ್ಲ ರಾತ್ರಿ ಅವರು ಮಲ್ಲಿಗೆ ಬೆಳಗಿನ ಜಾವ ಐದು ಗಂಟೆಯಿಂದ ಈ ಥರ ಸಿಂಪ್ಟಮ್ಸ್ ಕಂಡು ಬಂದಿದೆ ರಾತ್ರಿಯೂ ಇಮಿಡಿಯೇಟಾಗಿ ಗೊತ್ತಾಗಿಲ್ಲ ಸೊ ಅಂತ ಅವರು ಹೇಳಿದರು ಅಪ್ರಿಷಿಯೇಟ್ ನಮ್ಮ ತಾಲೂಕು ಅಡ್ಮಿನಿಸ್ಟ್ರೇಷನ್ ತಹಸೀಲ್ದಾರ್ ಮತ್ತೆ ನಮ್ಮ ಟಿ ಎಚ್ ಇವರೆಲ್ಲ ಸೇರಿಕೊಂಡು ಅಲ್ಲಿನೇ ಒಂದು ಕ್ಯಾಂಪ್ ಅನ್ನ ಮಾಡಿ ಆ ಶಾಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮತ್ತೆ ಅವ್ರಿಗೆ ಕೂಡಲೇ ತ್ವರಿತ ಒಂದು ಟ್ರೀಟ್ಮೆಂಟ್ ಅನ್ನ ಅವ್ರಿಗೆ ಸಲಹೆ ಕೊಡೋ ಇರಲಿ ಮತ್ತೆ ಔಷಧೋಪಚಾರ ಸ್ಪಂದಿಸಿದ್ದಾರೆ ಬೇಗ ಎಲ್ಲರೂ ರಿಕವರ್ ಆಗಿದ್ದಾರೆ ಸುಮಾರು ನನಗೆ ಈಗ ಕಂಡು ಬಂದಿದ್ದ ರಿಪೋರ್ಟ್ ಪ್ರಕಾರ ಸುಮಾರು ನೂರ ಇಪ್ಪತ್ತು ಅಫೆಕ್ಟೆಡ್ ಅಂದ್ರೆ ತೊಂದರೆ ಒಳಗಾಗಿತ್ತು ಅಂದ್ರೆ ಕೆಲವು ಹೊಟ್ಟೆ ನೋವು ಅನ್ನೋರು ಸಹ ಸೇರಿಸಿ ತುಂಬಾ ಅಡ್ಮಿಷನ್ ಆಗಿದ್ದು ಒಂದು ಇಪ್ಪತ್ತೇಳು ಜನ ಅವ್ರಿಗೆ ಗ್ಲೂಕೋಸ್ ಎಲ್ಲ ಹಾಕಿ ಮಾಡಿದ್ದಾರೆ ಹಾಗೆ ನೋಡಿದ್ರೆ ನಾನು ಮತ್ತೆ ಒಂದು ನಿನ್ನೆ ಒಂದು ಪತ್ರಿಕಾ ಪ್ರಕಟಣೆಯನ್ನು ಬಡಿಸಿದ್ದೇನೆ ಯಾವುದೇ ಖಾಸಗಿ ಆಗಿರ್ಲಿ ಕಾರ್ಯಕ್ರಮಗಳಾಗಿರ್ಲಿ ಅನ್ನ ಸಂತರ್ಪಣೆ ಆಗಿರ್ಲಿ ದೇವಸ್ಥಾನಗಳಾಗಿರ್ಲಿ ಸಮಾರಂಭಗಳಾಗಿರ್ಲಿ ನಾವು ಅನ್ನ ಇದನ್ನ ಅಥವಾ ಡಿಸ್ಟ್ರಿಬ್ಯೂಷನ್ ಮಾಡುವಾಗ ವಿತರಣೆ ಮಾಡುವಾಗ ಕೆಲವೆಲ್ಲ ಶಿಷ್ಟಾಚಾರವನ್ನು ಅನುಸರಿಸಬೇಕು ಮೊದಲನೇದಾಗಿ ಮುಖ್ಯವಾಗಿ ನಾನು ಹೇಳಬೇಕು ಅಂದ್ರೆ ಹಾಕಿದ್ದೇನೆ ಅವರು ಸ್ವಚ್ಛತಾ ಅಡುಗೆ ಮಾಡೋರು ಸಹ ಸ್ವಚ್ಛತಾ ಶಿಷ್ಟಾಚಾರವನ್ನು ಫಾಲೋ ಮಾಡಬೇಕು ಕೈಗೆ ಗ್ಲೌಸ್ ಇರಲಿ ಹೆಡ್ ಗೇರ್ಸ್ ಇರಲಿ ಮತ್ತೆ ಅವರು ಆರೋಗ್ಯಕರವಾಗಿರಲಿ ಮತ್ತೆ ಸಿ ಸಿಟಿವಿಯಲ್ಲಿ ಹಾಕಿರಬೇಕು ಅವ್ರು ಯಾವ ರೀತಿ ಆಹಾರವನ್ನ ತಯಾರನೆ ಮಾಡ್ತಾ ಇದ್ದಾರೆ ಮತ್ತು ಸೇಫ್ಟಿ ಅಂಡ್ ಸೆಕ್ಯೂರಿಟಿ ಬಗ್ಗೆ ಹೆಚ್ಚಿನ ಒತ್ತನ ಕೊಡಬೇಕು ಯಾಕಂದ್ರೆ ಇದು ಒಂದು ಒಳ್ಳೆಯ ಸದ್ಯ ನಮ್ಮ ಇದು ಚೆನ್ನಾಗಿದೆ ಯಾವುದೇ ತೊಂದರೆ ಆಗದೇ ಭಕ್ತಾದಿಗಳಿಗೆ ಏನು ಸದ್ಯ ಹೆಚ್ಚಿನ ತೊಂದರೆ ಆಗಲಿಲ್ಲ ಆದಾಗ್ಯೂ ಸಹ ಇಂತಹ ಮಾಸ್ ಒಂದು ಎಲ್ಲ ಅತ್ಯಂತ ಎಲ್ಲ ಜನಸಂಖ್ಯೆಯಲ್ಲಿ ಆಹಾರ ಸೇವಿಸುವಾಗ ಸಹ ಅತಿ ಇದು ಇರಬೇಕಾಗ್ತದೆ ಈಗ ಅವರಿಗೆ ಅದೇ ಹೇಳ್ತಾ ಇದೆ ಯಾವ ರೀತಿ ಮಾಡಬೇಕು ಯಾವ ರೀತಿ ಇದು ಒಂದು ಉದಾಹರಣೆ ಬಟ್ ಇದು ಒಂದು ಲೆಸನ್ ಪಾಠವನ್ನು ಸಹ ನಾವು ಕಲಿಬೇಕು ನಿಮಗೆ ಮುಂದೆ ಯಾವುದೇ ತರಂಗ ಜಾತ್ರೆ ಸಮಾರಂಭ ಅಥವಾ ಖಾಸಗಿ ಕಾರ್ಯಕ್ರಮಗಳೇ ಆಗಿದೆ ಸಾರ್ವಜನಿಕರು ಬಂದು ಅಲ್ಲಿ ಆಹಾರ ಸೇವಿಸ್ತಾರೆ ಅಂದ್ರೆ ಅದು ಒಂದು ಎಂಟೈರ್ ಆಡಳಿತ ತುಂಬಾ ಎಚ್ಚರಿಕೆಯಿಂದ ವಹಿಸ್ಬೇಕು ಮತ್ತೆ ಅವ್ರಿಗೂ ಸಹ ಕೆಲವು ನಿರ್ದೇಶನಗಳನ್ನ ಕೊಡಬೇಕು ಯಾವ ರೀತಿ ಅದನ್ನ ಸ್ವಚ್ಛತೆಯನ್ನ ಮತ್ತು ಆರೋಗ್ಯಕರ ವಾತಾವರಣವನ್ನ ಅವ್ರು ಮೇಂಟೇನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಸ್ಯಾಂಪಲ್ಸ್ ಎಲ್ಲ ನಾವು ಸೇಫ್ಟಿ ಆಗಲಿ ಮತ್ತೆ ಸಂಶೋ ಇದನ್ನ ಟೆಸ್ಟ್ ರಿಸಲ್ಟ್ ಆಗಿ ನಾವು ಕಾಯ್ತಾ ಇದ್ದೇವೆ ಕಳಿಸಿದ್ದೇವೆ ಅವರು ಉಪದೇಶದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂದ್ರೆ ಎಲ್ಲಾ ಆಹಾರ ಪದಾರ್ಥಗಳ ಸ್ಯಾಂಪಲ್ ಅನ್ನು ನಾವು ಕಳಿಸಿದ್ದೇವೆ ಅದು ಬರ್ರಿ ಬಂದ್ಮೇಲೆ ನಮ್ಗೆ ನಿಖರವಾಗಿ ಗೊತ್ತಾಗ್ತದೆ ಅದಕ್ಕಿಂತ ಮುಂಚೆ ನಾವು ನೀರಿನ ಸಹ ಪರಿಶೀಲನೆ ಮಾಡಿದ್ದೇವೆ ಅಂದ್ರೆ ಆ ಅಡಿಗೆಗೆ ಬಳಸುವ ಎಲ್ಲಾ ನೀರಿನ ಗುಣಮಟ್ಟತೆ ಅಥವಾ ಅದರ ಕ್ವಾಲಿಟಿ ಟೆಸ್ಟ್ ಅನ್ನ ಮಾಡಿಸಿದ್ದಾರೆ ಅದರಲ್ಲಿ ನೀರಿನಿಂದ ಯಾವುದೇ ತೊಂದರೆ ಇಲ್ಲ ಅಂತ ಬಂದಿದೆ ಅಂದ್ರೆ ಅದರಲ್ಲಿ ಯಾವುದೇ ಅಂತಹ ಕೆಮಿಕಲ್ಸ್ ಇಲ್ಲ ಆ ಬಟ್ ಈಗ ಎಲ್ಲ ಹೇಳೋದು ಮೊಸರು ಅನ್ನ ತಿಂದವ್ರಿಗೆ ಹಾಗೆ ಆಗಿರೋದ್ರಿಂದ ಇನ್ನು ಎಲ್ಲ ಬೇರೆ ಬೇರೆ ಐಟಮ್ಸ್ ಇತ್ತು ಬಿಸಿಯಾದ ಇದು ಅದೇನು ಅಂತ ಇರ್ಲಿಲ್ಲ ಅಂತ ಬಟ್ ಆದ್ರೂ ಸಹ ಒಂದು ವರದಿ ಬರ್ಲಿ ಆಗ ನಮ್ಗೆ ನಿಖರವಾದ ಕಾರಣ ಗೊತ್ತಾಗುತ್ತೆ ಇದು ತುಂಬಾ ಒಳ್ಳೇದು ಹೇಳಿದ್ವಿ ಈಗ ನೋಡಿ ಸಮಾರಂಭಗಳಲ್ಲಿ ಎಸ್ಪೆಷಲಿ ನಮ್ಮ ಜಾತ್ರಾ ಸಮಾರಂಭದಲ್ಲಿ ಈಗ ನೀವು ನೋಡಿ ಸಾಮೂಹಿಕವಾಗಿ ಅನ್ನ ನಾವೆಲ್ಲರೂ ಸೇವಿಸ್ತೇವೆ ಈಗ ಮದುವೆ ಕಾರ್ಯಕ್ರಮಗಳು ಬರ್ಡೇ ಇದೆ ಅನೇಕ ಖಾಸಗಿ ಕಾರ್ಯಕ್ರಮಗಳಲ್ಲಿ ಇದೆಲ್ಲ ನಡೀತಾ ನಡೀತಾ ಇರ್ತಾರೆ ಆದ್ರೆ ಸಾರ್ವಜನಿಕವಾಗಿ ನಾವು ಒಂದು ವ್ಯವಸ್ಥೆಯನ್ನ ನಾವು ರೂಪಿಸ್ತಾರೆ ಎಸ್ಪೆಷಲಿ ಈ ದೇವಸ್ಥಾನಗಳಲ್ಲಿ ಅವರು ಕಡ್ಡಾಯವಾಗಿ ಅಲ್ಲಿನ ದೇವಸ್ಥಾನದ ಅಲ್ಲಿನ ಒಬ್ಬ ಅಧಿಕ ಈ ಎಕ್ಸಿಕ್ಯೂಟಿವ್ ಆಫೀಸರ್ ಅಥವಾ ಅಲ್ಲಿನ ದೇವಸ್ಥಾನದ ಯಾರು ಮೇಲು ಉಸ್ತುವಾರಿ ನೋಡ್ತಾ ಇರ್ತಾರೆ ಅವ್ರ ಗಮನಕ್ಕೆ ತರಬೇಕಾಗಿತ್ತು ಇನ್ನು ಎಷ್ಟು ಜನಕ್ಕೆ ಅನ್ನ ಸಂತರ್ಪಣೆ ನಡೆಸ್ತಾ ಇದ್ದೀವಿ ಮತ್ತೆ ನಾವು ಈ ರೀತಿ ಎಲ್ಲ ಸ್ವಚ್ಛವಾಗಿ ಮತ್ತೆ ಒಳ್ಳೆಯ ಆಹಾರ ಪದಾರ್ಥಗಳನ್ನು ಉಪಯೋಗಿಸಿ ಇವೆಲ್ಲ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಅವರು ಒಂದು ಅವರಿಗೆ ಕೊಡಬೇಕಾಗಿತ್ತು ಅವರ ದೇವ ಈಗ ದೇವಸ್ಥಾನದ ವತಿಯಿಂದ ಅವರು ಆಯೋಜನೆ ಮಾಡಿದ್ರು ಆ ಜಾತ್ರಾ ಮಹೋತ್ಸವದಲ್ಲಿ ಮಾಡಿದ್ರು ಅಟ್ಲೀಸ್ಟ್ ಅವರು ಅಲ್ಲಿನ ತಹಸೀಲ್ದಾರ್ ಅವರಿಗೆ ಮತ್ತೆ ಅಲ್ಲಿನ ದೇವಸ್ಥಾನದ ಉಸ್ತುವಾರಿ ಅಡ್ಮಿನಿಸ್ಟ್ರೇಟರ್ ಯಾರು ಇರ್ತಾರೆ ಅವರಿಗೆ ಅವರಿಗೆ ಒಂದು ಗಮನಕ್ಕೆ ತಂದು ನಾನು ಇಷ್ಟು ಜನಕ್ಕೆ ಮಾಡ್ತಾ ಇದ್ದೇನೆ ಅಂತ ಹೇಳಿ